ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ. ಶಾಂತರಾಜ್.
ಹಾ ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಗ್ರೌಂಡ್ ಬರ್ತಾ ಇದ್ದೀರಿ ಸರ್?
ನಾವೊಂದು ಹದಿನೈದು ಹದಿನಾರು ವರ್ಷದಿಂದ ಬರ್ತಾ ಇದ್ದೀವಿ.
ಹದಿನೈದು ವರ್ಷದಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ?
ಆಡ್ತಾ ಇದ್ದೀನಿ.
ಹಾ ಸರ್, ಈ ಹದಿನೈದು ವರ್ಷದ ಜರ್ನಿಲಿ ತುಂಬಾ ಅದ್ಭುತವಾದಂತ ಆಟಗಾರರು ನೀವು ಕಂಡಂತೆ ಹೆಸರುಸೋದಾದ್ರೆ ಏನ್ ಆ, ಏನ್ ಹೇಳ್ತೀರಾ ಸರ್?
ಹಾ. ನಮ್ ಚಳ್ಳಕೆರೆಯಲ್ಲಿ ಬಹಳಷ್ಟು ಜನ ಹಿರಿಯ ಅನುಭವಿಗಳು ಆಟಗಾರರಿದ್ದಾರೆ.
ಹಾ ಹಾ ಹಾ
ಯಾಕಂತಂದ್ರೆ ಒಂದು ಒಂದು ಕ್ರೀಡೆ ಬೆಳಿಬೇಕು ಒಂದು ಊರಲ್ಲಿ, ಅದು ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದ್ರೆ ಅದಕ್ಕೆ ಅದಕ್ಕೆ ಅನುಭವಿಗಳು ಹಿರಿಯ ಆಟಗಾರರೇ ಕಾರಣ ಆಗಿರ್ತಾರೆ.
ಹ್ಮ್. ಹ್ಮ್. ನಿಜ ನಿಜ ನಿಜ.
ಆ ನಮ್ಮ ಏನು ಮೂಲ ತಂಡ ಕಪಿಲ್ ವಾರಿಯರ್ಸ್ ಆಗಿರ್ಬೋದು, ನ್ಯೂ ಬಾಯ್ಸ್ ಆಗಿರ್ಬೋದು, ಗ್ರೇಟ್ ವಾರಿಯರ್ಸ್ ಆಗಿರ್ಬೋದು, ಓಲ್ಡ್ ಟೌನ್ ಕ್ರಿಕೆಟರ್ಸ್ ಆಗಿರ್ಬೋದು, ಆ, ಸಾಕಷ್ಟು ಜನ ಈಗ ರಾಜು ಕ್ರಿಕೆಟರ್ಸ್ ಆಗಿರ್ಬೋದು, ಆ, ತುಂಬಾ ಟೀಮ್ಗಳು ಇದಕ್ಕೆ ಶ್ರಮ ವಹಿಸಿದಾವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಈ ಕ್ರಿಕೆಟ್ ಬೆಳಿಬೇಕು ಅಂತಂದ್ರೆ ಈ ಎಲ್ಲಾ ತಂಡಗಳ ಕಾರಣ.
ಹ್ಮ್ ಹ್ಮ್
ಒಂದು ಆ, ಚಳ್ಳಕೆರೆ ಎಲೆವೆನ್ ತಂಡ ಆಗಿರ್ಬೋದು, ಅದು ಕೂಡ ತುಂಬಾ ವರ್ಷಗಳಿಂದ ಆಡ್ತಾ ಇದೆ.
ಹ್ಮ್
ಅದೇ ರೀತಿ ನಾನು ಮೊದಲು ಸ್ಟಾರ್ಟ್ ಮಾಡಿದಂತ ಮೊದಲು ಮಾಸ್ಟರ್ ಕ್ರಿಕೆಟರ್ಸ್ ಅಂತ ಒಂದು ಟೀಮ್ ಇತ್ತು, ಆ ಅದು ಸಹ ಇದಕ್ಕೆಲ್ಲದಕ್ಕೂ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹಾ ಸರ್.
ಯಾಕಂತಂದ್ರೆ ಚಳ್ಳಕೆರೆಯಲ್ಲಿ ಫಸ್ಟ್ ಟೈಮ್ ಫೆಡ್ಲೈಟ್ ಟೂರ್ನಮೆಂಟ್ ಅಂತ ಮಾಡಿದ್ದು ಮಾಸ್ಟರ್ ಕ್ರಿಕೆಟರ್ಸ್.
ಹ್ಮ್. ಹಾ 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 ಫ್ಲಡ್ ಲೈಟ್ ಟೂರ್ನಮೆಂಟ್.
ಹೌದು, ಸ್ಟೇಟ್ ಲೆವೆಲ್ ಅದು.
ಹಾ ಹ್ಮ್ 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 ಸರ್ ಸರ್ ಅದ್ಭುತವಾದಂತ ಕ್ಷಣಗಳನ್ನ ನೆನ್ಸ್ಕೊಳ್ಳೋದ್ರೆ ಏನ್ ನೆನ್ಸ್ಕೊತೀರಿ ಸರ್? ಅಂದ್ರೆ ಅವಿಸ್ಮರಣೀಯ, ಈ ಈ ಕ್ಷಣ ನನ್ ಮರೆಯಕ್ ಆಗದೇ ಇಲ್ಲಪ್ಪ ಅನ್ನುವಂತ ಕ್ಷಣನ ಈ ಹದಿನೈದು ವರ್ಷದ ಜರ್ನಿಲಿ ಏನ್ ನೆನ್ಸ್ಕೊತೀರಾ ಸರ್?
ಏನೂ ಇಲ್ಲ ಸರ್,
ಹಾ.
ನಾವಿಷ್ಟು ವರ್ಷ ಕ್ರಿಕೆಟ್ ಆಡ್ತಾ ಇದೀವಿ, ಎಷ್ಟು ಕಪ್ ಗೆದ್ದಿದೀವಿ ಅನ್ನೋದಕ್ಕಿಂತ ಎಷ್ಟು ಜನರ ಮನ್ಸನ್ನ ಗೆದ್ದಿದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್. ಹಾ ಹಾ ಅದ್ಭುತ.
ಆ ಒಂದು ಒಂದು ನಮ್ಗೆ ತೃಪ್ತಿ ಅದು ನಮ್ಮ ಮನ್ಸಲ್ಲಿ ಯಾವಾಗ್ಲೂ ಇರುತ್ತೆ ಸರ್.
ಹ್ಮ್ ಹ್ಮ್.
ಅದು ನಮ್ ಟೀಮ್ಗೂ ನನಗೂ ಬಹಳ ಸಂತೋಷ ಆಗುತ್ತೆ ಯಾವಾಗ್ಲೂ.
ಆ, ನಿಜ ಸರ್, ಖುಷಿ ಆಯ್ತು. ಆ ನಂತರ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಹೊಸ ಹೆಜ್ಜೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈಗ ಬಿಚ್ಚುಗತ್ತಿ ಈ ಚಳ್ಳಕೆರೆಯಲ್ಲಿ ಬಹಳಷ್ಟು ಟೂರ್ನಮೆಂಟ್ಗಳು ಹಿಂದೆ ಹಿಂದೆನೆ ಆಗ್ತಾ ಇದಾವೆ.
ಹ್ಮ್ ಹ್ಮ್
ಅದರಲ್ಲಿ ಒಬ್ರಿಗಿನ ಒಬ್ರು ವಿಭಿನ್ನವಾಗಿ ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಯಾಕಂತಂದ್ರೆ ಯಾರಿಗೂ ಯಾರಿಗೂ ಹೋಲಿಕೆ ಮಾಡೋ ಅಂತದ್ದು ಇಲ್ಲಿಲ್ಲ.
ಹೌದು.
ಆ, ಯಾಕಂದ್ರೆ ಅವ್ರದೇ ಆದಂತ ಶೈಲಿಯಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡೋದು.
ಹ್ಮ್.
ಇವ್ರು ಒಂದು ಹೆಜ್ಜೆ ಮುಂದೆ ಹೋಗಿ ನಾವೇನೋ ಒಂದು ಹೊಸದಾಗಿ ಮಾಡ್ತೀವಿ ಅನ್ನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್
ಅದರಲ್ಲೂ ಒಂದು ಸಾಮಾಜಿಕ ಕಳಕಳಿ, ಒಂದು ಮಾನವೀಯತೆ ದೃಷ್ಟಿಯಿಂದ ಆ, ಬಡವರಿಗೆ ಅದರಿಂದ ಬರುವಂತ ಹಣವನ್ನ ಬಡವರಿಗೆ, ವೃದ್ಧಾಶ್ರಮಕ್ಕೆ ಈ ರೀತಿಯಾಗಿ ಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಬಹಳ ಆ, ಮೆಚ್ಚುವಂತದ್ದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ I P L ನಲ್ಲಿ ನೋಡ್ಬೋದು ನಾವು ಒಂದ್ ಡಾಟ್ ಬಾಲ್ಗೆ ಎರಡು ಗಿಡ ನೆಡೋ ಅಂತದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಹ ಈ ಒಂದು ಟೂರ್ನಮೆಂಟ್ ಇಂದ ಆ ಯಾರೋ ಒಬ್ಬ ಬಡವರಿಗೆ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ.
ಹ್ಮ್. ಹ್ಮ್. ಹ್ಮ್.
ಕ್ರಿಕೆಟ್ಗೂ ಅದಕ್ಕೂ ಎರಡಕ್ಕೂ ಶುಭವಾಗಲಿ.
ಹಾ ಸರ್, ಧನ್ಯವಾದ sir.
Okay sir, thank you.